ಹಾಯ್ ಸ್ನೇಹಿತರೆ, ಇವತ್ತು ಇಂದು ನಮ್ಮ Kalpataru namma mane aduge ಚಾನೆಲ್ನಲ್ಲಿ ಒಂದು ಸಿಹಿಯಾಗಿ ಸಾಫ್ಟಾಗಿ ರುಚಿಯಾಗಿ ಬಾಳೆಹಣ್ಣಿನ ರುಚಿಯುಳ್ಳ ಒಂದು ಮಂಗಳೂರಿನ ಬ್ರೇಕ್ಫಾಸ್ಟ್ ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಬನ್ನಿ ಶುರು ಮಾಡೋಣ, ಯಾವ ಥರ ನೋಡ್ಕೊಳ್ಳೋದು ಮಾಡೋದು ಅಂತ. ಈಗ ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ, ಸಿಪ್ಪೆ ಸುಲಿದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡು ನಾನಿಲ್ಲಿ ಒಂದು ಎರಡು ಉಂಡೆ ಬೆಲ್ಲ ತೊಗೊಳ್ತಾ ಇದ್ದೀನಿ. ಬೆಲ್ಲ ಬದಲು ನೀವು ಸಕ್ಕರೆ ಹಾಕ್ಕೋಬೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಈ ಬೆಲ್ಲ ಎಲ್ಲ ಪುಡಿ ಮಾಡ್ಕೊಂಡು ಬಂದುಬಿಡ್ತೀನಿ. ಪುಡಿ ಪುಡಿ ಮಾಡ್ಕೊಂಬಂದು ಈಗ ನಾನು ಇದಕ್ಕೆ ಮಿಕ್ಸ ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದೇ ಒಂದು ಘಮ ಕೊಡೋದಕ್ಕೆ ಒಂದು ಏಲಕ್ಕಿನ ಹಾಕ್ತಾ ಹಾಕಬೇಕು. ಏಲಕ್ಕಿ ಹಾಕ್ತಾಯಿದ್ದೀನಿ. ಬನ್ಸ್ ಒಳ್ಳೆ ಗಮ್ ಅಂತ ಚೆನ್ನಾಗಿರುತ್ತೆ, ಏಲಕ್ಕಿ ಹಾಕಿದರೆ ಒಳ್ಳೆ ಪರಿಮಳ ಕೊಡುತ್ತೆ. ನೋಡಿ, ಈಗ ಬೆಲ್ಲ ಎಲ್ಲ ಪುಡಿ ಮಾಡಿದ್ದೀನಿ. ಪುಡಿ ಮಾಡಿ ಈಗ ಒಂದೇ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ. ಈಗ ಮಿಕ್ಸಿ ಜ ಗ್ರೈಂಡರ್ಗೆ ಹಾಕಿ ಜಾರ್ಗೆ ಹಾಕಿ ಹಿಂಗೆ ನೈಸಾಗಿ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ಬೆಲ್ಲ ಎಲ್ಲ ಚೆನ್ನಾಗಿ ಪೇಸ್ಟ್ ಆಗುತ್ತೆ, ಅವಾಗ ಏಲಕ್ಕಿನೂ ಸಹ ಅದರಲ್ಲೇ ಪೇಸ್ಟ್ ಆಗಿಬಿಡುತ್ತೆ. ಈಗ ಒಂದು ಬೌಲ್ ತೊಗೊಂಡು ನಾನು ಈಗ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಬಾಳೆಹಣ್ಣು ಅದೆಲ್ಲ ಏಲಕ್ಕಿ ಬೆಲ್ಲ ಎಲ್ಲ ಹಾಕಿ ಅದನ್ನು ಸಹ ಈಗ ಒಂದು ಇದಕ್ಕೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಹಾಕ್ಬಿಟ್ಟು ನಂತರ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ, ಒಳ್ಳೆ ಪರಿಮಳ ಕೊಡುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಈ ಮೊಸರು ಬನ್ಸನ್ನ ಸಾಫ್ಟಾಗಿ ಬರೋಕ್ಕೆ ಹೆಲ್ಪ್ ಆಗುತ್ತೆ ಇದು. ನೋಡಿ, ಹಿಂಗೆ ಎರಡು ಸ್ಪೂನಷ್ಟು ಸಾಫ್ಟಾಗಿ ಮೊಸರು ಹಾಕ್ತಾಯಿದ್ದೀನಿ, ಸಾಫ್ಟಾಗಿ ಆಗೋದಕ್ಕೋಸ್ಕರ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊಸರು, ಜೀರಿಗೆ, ಅಡುಗೆ ಸೋಡಾ ಎಲ್ಲ ಮಿಕ್ಸ್ ಆಗಂಗೆ, ಬಾಳೆಹಣ್ಣು ಎಲ್ಲ ಮಿಕ್ಸ್ ಆಗಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನಾವು ಈ ಮಿಕ್ಸಿಗೆ ಮಿಕ್ಸರ್ಗೆ ಬಾಳೆಹಣ್ಣು ಮಿಕ್ಸರ್ಗೆ ನಾವು ನಾನು ಇಲ್ಲಿ ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು, ಮೈದಾ ಅಷ್ಟು ಒಳ್ಳೆಯದಲ್ಲ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಗೋಧಿ ಹಿಟ್ಟನ್ನು ಬಳಸೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ. ಹಿಟ್ಟು ಹಾಕ್ಕೊಂಡು ಪೂರಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ ಹಿಟ್ಟನ್ನು. ಈಗ ಫಸ್ಟ್ ಒಂದು ರೌಂಡ್ ಆ ಒಂದು ಲೋಟ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ನಾನು ಆಮೇಲೆ ಇನ್ನೂ ಒಂದು ಲೋಟ ಹಾಕ್ತಿದ್ದೀನಿ. ಸಾ ಇದಕ್ಕೆ ಸಾಮಾನ್ಯ ಮೂರು ಬಾಳೆಹಣ್ಣಿಗೆ ಇದಕ್ಕೊಂದು ಮೂರು ಲೋಟ ಗೋಧಿ ಹಿಟ್ಟು ಬೇಕಾಗತ್ತೆ. ನೋಡಿ, ಇನ್ನೂ ಒಂದು ಲೋಟ ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಲೋಟ ಹಾಕಿ ನಾನು ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಪೂರಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ನೋಡಿ, ಈಗೆಲ್ಲ ಗಟ್ಟಿಗೆ ಬಂತು. ಈ ಥರ ಗಟ್ಟಿಗಿರಬೇಕು. ಈ ಥರ ಗಟ್ಟಿ ಆಗೋ ತನಕ ನಾವು ಕಲಸಿಟ್ಕೊಂಡು ಮೇಲೆ ಎಣ್ಣೆ ಎಲ್ಲ ಸವರ್ಬಿಟ್ಟು ನಾವು ಸ್ವಲ್ಪ ಎಣ್ಣೆ ಚೆನ್ನಾಗಿ ಎಲ್ಲ ಹಚ್ಬಿಟ್ಟು ಕ್ಲೀನಾಗೆಲ್ಲ ಇದಾಗಂಗೆ ಎಣ್ಣೆ ಹಚ್ಚಿ ಆಕೆ ರಾತ್ರಿಯೇ ಓವರ್ ನೈಟೇ ಮುಚ್ಚಿ ಇಟ್ಬಿಡ್ಬೇಕು ನಾವು ಹಿಂಗೆ.
ಬೆಳಿಗ್ಗೆ ಪೂರಿ ಮಾಡೋದಕ್ಕೆ ಈಸಿ ಆಗುತ್ತೆ. ಮುಚ್ಚಿಡ್ತಾಯಿದ್ದೀನಿ. ಈಗ ಚಟ್ನಿ ಒಂದು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಬಿಡೋಣ. ಬರೀ ತೆಂಗಿನಕಾಯಿ ಚಟ್ನಿ, ಒಂದು ಕಪ್ ತೆಂಗಿನಕಾಯಿ, ಒಂದು ಚು ತುಂಡು ಹುಣಸೆಹಣ್ಣು, ಈಗ ಒಂದು ಐದಾರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಾನೆಲ್ಲ ಚೆನ್ನಾಗಿ ನೋಡಿ ಹಿಂಗೆ ಸುಟ್ಕೊಂಡಿದ್ದೀನಿ. ಹಿಂಗೆ ಸುಟ್ಕೊಂಡಷ್ಟು ನಾವು ಈಗ ಮೆಣಸಿನ್ಕಾಯಿನ ಹಸಿ ಮೆಣಸಿನ್ಕಾಯಿ ಹಾಗೆ ಡೈರೆಕ್ಟಾಗಿ ಹಾಕೋ ಬದಲು ಹಿಂಗೆ ಸುಟ್ಕೊಂಡು ಹಾಕ್ಕೊಂಡ್ರೆ, ಶುಂಠಿ ಹಾಕ್ತಾಯಿದ್ದೀನಿ. ಸುಟ್ಕೊಂಡು ಹಾಕ್ಕೊಂಡ್ರೆ ನಾವು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಫ್ರಿಡ್ಜ್ನಿಂದ ಹೊರಗಡೆನೇ ನಾವು ಸಂಜೆವರೆಗೂ ಆರಾಮಾಗಿ ಇಟ್ಕೋಬೋದು. ಈಗ ಇದನ್ನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚಟ್ನಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಸಣ್ಣದಾಗಿ ಲೈಟಾಗಿ ಒಗ್ಗರಣೆ ಕೊಟ್ಕೊಂಬಿಡೋಣ. ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಇಂಗು, ಸಾಸಿವೆ ಹಾಕಿ ಒಂದು ಒಗ್ಗರಣೆ ಹಾಕಿ ಇದಕ್ಕೆ ಚಟ್ನಿನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ನಾವು ಬನ್ಸ್ಗೆಲ್ಲ ಕಲಸಿಟ್ಟಿದ್ದೀವಲ್ಲ ಹಿಟ್ಟು, ಅದನ್ನು ಮುಚ್ಚಿಟ್ಟಿರೋದನ್ನು ತೆಗಿತಾ ಇದ್ದೀನಿ. ನೋಡಿ, ಓವರ್ ನೈಟ್ ಮುಚ್ಚಿಟ್ಟಿರೋದು ಸಾಫ್ಟಾಗಿದೆ ಎಲ್ಲ ಹಿಟ್ಟು. ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿದ್ಕೊಳ್ಳೋಣ. ಮಿದ್ಕೊಂಡು ಉಂಡೆನ ತಯಾರು ಮಾಡ್ಕೊಳ್ಳೋಣ. ದಪ್ಪ ಉಂಡೆ ತೊಗೋಬೇಕು ನಾವಿಲ್ಲಿ. ಈ ದಪ್ಪ ಉಂಡೆ ತಗೊಂಡು ಇದನ್ನು ನಾವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ದಪ್ಪ ಮಾಡ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಪೂರಿ ಹಿಟ್ಟಿಗಿಂತ ಅಷ್ಟು ಪೂರಿಯಷ್ಟು ತೆಳು ಇರಬಾರ್ದು, ಅದಕ್ಕಿಂತ ಒಂದು ಎರಡರಷ್ಟು ದಪ್ಪ ಇರಬೇಕು. ಆ ಥರ ನಾವು ಎಲ್ಲ ಇದನ್ನು ದಪ್ಪನಾಗೆ ಲಟ್ಟಿಸ್ಕೋಬೇಕಾಗತ್ತೆ. ಬನ್ನು ಬನ್ನ ಈ ಸೈಜಲ್ಲಿ ದಪ್ಪ ಇದ್ದರೆ ಒಳಗಡೆ ಸಾಫ್ಟಾಗಿ ಬರುತ್ತೆ, ಉಬ್ಕೊಳ್ಳುತ್ತೆ. ಈಗ ಎಣ್ಣೆ ಕಾದಿದೆ, ಲೋ ಫ್ಲೇಮಲ್ಲಿ ಇರಬೇಕು ಉರಿ ಮಾತ್ರ. ಎಣ್ಣೆ ಕಾದಿದ ತಕ್ಷಣ ನಾವು ಸಣ್ಣ ಉರಿ ಮಾಡಿಕೊಂಡು ನಾವು ಬನ್ ಬೇಯಿಸಬೇಕಾಗತ್ತೆ. ಈ ಬನ್ನು ಒಳಗಡೆ ಎಲ್ಲ ಅವಾಗ ಚೆನ್ನಾಗಿ ಬೇಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತಲ್ವ ಮಂಗಳೂರು ಬನ್ಸು. ನೋಡಿ ಎಷ್ಟು ಕೆಂಪಗೆ ಬಂತು, ಒಳ್ಳೆ ಕ್ರಿಸ್ಪಿಯಾಗಿ ಬಂತು. ಇದೇ ಥರ ಇಲ್ಲಿ ಒಂದೊಂದೇ ಹಾಕ್ಕೋಬೇಕಾಗತ್ತೆ, ಎರಡೆರಡು ಹಾಕ್ಕೊಳಕ್ಕೆ ಬರಲ್ಲ. ಈಗ ನೋಡಿ ಹಿಂಗೆ ಕರೆದು ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ಥರ ನಾವು ಇನ್ನೊಂದು ಬನ್ನ ಕರೆದುಬಿಟ್ಟು ತೋರಿಸ್ತೀನಿ ನಾನು ಫ್ರೈ ಮಾಡಿಕೊಂಡು. ನೋಡಿ ಅದನ್ನು ಸಹ ಹಾಗೇ ಕೆಳಗಡೆಯಿಂದ ಬೇಕಾದ್ರೆ ಒಂದು ಸ್ವಲ್ಪ ಇದು ಮಾಡೋಣ, ಎಣ್ಣೆ ಎಲ್ಲ ಒಳಗಡೆ ಇದಾಗಂಗೆ ಮಾಡಿ. ನೆಕ್ಸ್ಟ್ ನಾವು ಇದು ಸಹ ಹಾಗೇ ಉಬ್ಬಿ ಬಂದಿಲ್ಲ ಅಂದರೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಆರಾಮಾಗಿ ಉಬ್ಬಿ ಬರುತ್ತೆ ಪೂರಿ, ಕಷ್ಟಪಡ್ದಂಗೆ. ನೋಡಿ ಹಿಂಗೆ ಮಾಡಿಕೊಂಡ್ರೆ ಕೆಳಗಡೆಯಿಂದ ಬೇಗ ಉಬ್ಬುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತಲ್ವ ಪೂರಿ ಮಂಗಳೂರು ಬನ್ಸು. ತುಂಬ ಸಾಫ್ಟಾಗಿ ಕೆಂಪಗೆ ಬಂತು ಮಾತ್ರ. ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಬಿಟ್ರೆ ಒಂದು ಎರಡು ನಿಮಿಷ ಉಬ್ಬುತ್ತೆ, ಮತ್ತು ಒಳಗಡೆ ಬೇಗನೂ ಬೇಯುತ್ತೆ ಸಾಫ್ಟಾಗಿ. ನೋಡಿ ಈ ಥರ ಎಲ್ಲ ಕರ್ದು ರೆಡಿ ಮಾಡಿ ಇಟ್ಕೊತಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡೀಗ ನಾನು ಈಗ ಸರ್ವಿಂಗ್ ಮಾಡೋದಕ್ಕೆ ಚಟ್ನಿ ಸಾಂಬಾರು ಜೊತೆ ಇದನ್ನು ತಿನ್ನೋದಕ್ಕೆ ಒಂದು ಸೊಗಸಾದ ರುಚಿಯಾಗಿರುತ್ತೆ ಮಾತ್ರ. ನೋಡಿ ಎಲ್ಲ ಈ ಥರ ಚಟ್ನಿ ಮತ್ತು ಸಾಂಬಾರಿಗೆಲ್ಲ ಹಾಕಿ ಕೊಡ್ತಾಯಿದ್ದೀನಿ, ತೋರಿಸ್ತಾಯಿದ್ದೀನಿ. ಒಳಗಡೆ ಸಾಫ್ಟಾಗಿರುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಬನ್ಸು. ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮ್ಮ ಅಡುಗೆ ಚಾನಲ್ Kalpataru namma mane aduge ಚಾನಲ್ನಲ್ಲಿ ನಿಮಗೆ ಫಸ್ಟ್ ವಿಡಿಯೋ ಬರ್ತಾ ಇರ್ತದೆ ಹಾಕೋದನ್ನೆಲ್ಲ. Okay, bye.